ಅಕ್ಕ.
ಏನ್ಲಾ? ತಂತಡಿ ನಾಷ್ಟ ತಂದೆ ತಂದೆ, 2 ಮಿನಿಟ್.
2 ಮಿನಿಟ್ ಆತಕ್ಕ, ಒಂಚೂರು ಬಾಯ್ಲೆ. ಏನ್ಲ ಹಾಕೋಬಿಕೆ ಆಗ್ಬೇಕು ಮಾವ ಇಲ್ಲ ಕುಂತೇನ್ ಕಲ್ ಕೊಡಿ ಕುಂತಂಗ. ಒಂದ್ ಮಾತು ನನಗೇನಾರು ಹೇಳ್ತೀಯ ಕೇಳ್ತೀಯ ನೋಡ್ ನೀನು. ಅಯ್ಯೋ ಮಾವ, ಹೇಳ್ತೇನೆ ನಾನು ನಿಮಗೆ ಹೇಳಾರ್ದಂಗಿರ್ತೇನೆ ನಾನು. ಆ ಹೇಳ್ರಿ ನೋಡೋಣ.
ಏನಪ್ಪ, ಒಳಗ ಒಂಚೂರು ಕೆಲಸ ಮಾಡಕತ್ತೀನಿ ನಾಷ್ಟಕನ. ಹತ್ತ ತಾಲೆ ಅಂಗಡಿಗೆ ಹೋಗೋದು.
ಅಯ್ಯೋ ಅಕ್ಕ, ಇನ್ನೂ ಟೈಮ್ ಐತಿ ಹೊಕ್ಕನಿ ಅಕ್ಕ. ಅದು ನಿನ್ನೆ ಸ್ಕ್ಯಾನಿಂಗಿಗೆ ಹೋಗಿದ್ಲಂತೆ ದವಾಖಾನೆಗೆ ಏನೋ ತೋರಿಸ್ಕೊಳಕ. ಡಾಕ್ಟ್ರ್ ಸ್ಕ್ಯಾನ್ ಮಾಡಿ ಎರಡು ಚಿಕ್ಕಿ ಮುಡ್ಯಾವ್ರಿ, ಏನು ಅವಳಿ ಜೋಳಿನೇ ಐತೋ ಏನೋ ನೋಡಂತಾಳ್ರಿ. ಯಾವುದಕ್ಕೂ ಇನ್ನೊಂದ್ಸಲ ಬರ್ರಿ ಸ್ಕ್ಯಾನಿಂಗ್ ಮಾಡ್ಸಕ, ಮುಂದಿನ ತಿಂಗಳು ನೋಡಿ ಹೇಳ್ತೇವಿ ಅಂದಾರಂತೆ.
ಹೌದಾ? ಒಳ್ಳೇದಾತಪ್ಪ, ಒಳ್ಳೇದಾಗ್ಲಿ. ಅವಳಿ ಜೋಳಿನೇ ಆತಂದ್ರೆ ಒಂದೇ ಸಲ ಎರಡು ಮಕ್ಕಳು, ಪುಣ್ಯ ಬರ್ಲಿ ದೇವರಿಗೆ. ನೋಡು, ಒಂದ್ ಬೇಕು ಒಂದ್ ಬೇಕಂತ ಕೇಳ್ತಿದ್ದೆ, ದೇವ್ರು ನೋಡಿದ್ರೆ ಅದನ್ನ ಅನ್ನೋದು. ದೇವ್ರು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಎಷ್ಟು ಕೊಡ್ತಾನ ಅಂದ್ರೆ ಮನುಷ್ಯ ಸಾಕ್ ಸಾಕನ್ನ ಅಷ್ಟು ಕೊಡ್ತಾನಂತ. ಕಷ್ಟ ಆಗ್ಲಿ, ಸುಖ ಆಗ್ಲಿ, ರೊಕ್ಕ ಆಗ್ಲಿ, ರೂಪಾಯಿ ಆಗ್ಲಿ, ಅದೃಷ್ಟ ಆಗ್ಲಿ, ಎಲ್ಲ ದೇವ್ರ ತೀರ್ಮಾನ ಮಾಡ್ಬೇಕು ಕೊಡ್ಬೇಕು ಅಂತ, ಮನುಷ್ಯ ತೀರ್ಮಾನ ಮಾಡೋದಲ್ಲ.
ಕರೇನ Shantakka, ಎಷ್ಟು ಖುಷಿ ಆಗತ್ತೈತೆ ಯಾಕ ನನಗೆ. ನನಗಂತರೂ ಏನಾರ ದೇವ್ರದಿಂದ ಅವಳಿ ಜೋಳಿ ಏನಾರ ಆಗ್ಬಿಟ್ರೆ ಹೇಳ್ತೀನಲ್ಲ, ನನ್ನಂತ ಅದೃಷ್ಟಶಾಲಿ ಮತ್ತೊಬ್ರು ಇಲ್ಲ ಅಂತ ತಿಳ್ಕೊಂಬಿಡು.
ಆಗ್ಲಿ, ಒಳ್ಳೇದಾಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ, ಒಳ್ಳೇದಾಗ್ಲಿ.
<laughs> ಹ್ಞೂನಕ್ಕ, ಅದಕ್ಕೆ ಇವತ್ತು ಆತಂದ್ರೆ ನನ್ನ ನರ್ಸರಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಸಂಜೆಗೆ ರಾತ್ರಿ ಇಲ್ಲಿಗೇನು ಬರಲ್ಲಕ್ಕ, ನಾ ಸೀದಾ ಸೀದಾ ಮನೆಗೆ ಹೋಗ್ಬಿಡ್ತೇನೆ ಅಲ್ಲಿಗೆ.
ಕಾಕ, ನೀನು ಅಲ್ಲೇ ಮನ್ಯಾಗ ಊಟ ಮಾಡ್ತೇನೆ ಅಂತ ಹೇಳಿದ್ದೇನೆ? ಹ್ಮ್.
ಇಲ್ಲವಾ, ನಾ ಎಲ್ಲಿ ಉಣ್ತೇನೆ ಅಂತ ಹೇಳಿದ್ದೆ? ನಂಗೆ ಅಕ್ಕ ಇಲ್ಲೇ ಬಂದ್ಲಲ್ಲ, ಸೀದಾ ಇಲ್ಲೇ ಬಂದೆ ಯಾಕ?
ಅತ್ತಿ ಆ ಓದ್ರಾಡತ್ತಿದ್ಲ. ಅಲ್ಲ, ಅವ್ನು ಹೆಂಡ್ತಿ ಇಲ್ಲೇ ಊಟಕ್ಕದು ಎಲ್ಲ ಮಾಡಂದ್ಲು, ನಾನೆಲ್ಲ ತಯಾರು ಮಾಡ್ಕೊಂಡೆ. ಏನು ತಿಳಿತ ಏನೋ ಗೊತ್ತಿಲ್ಲ, ತಮ್ಮನ್ನ ಅಲ್ಲಿ ಕರ್ದಾಳ ನಿಮ್ಮವ್ವ. ಯಾಕ ನಾ ಇಲ್ಲಿ ಊಟಕ್ಕೆ ಹಾಕ್ತಿದ್ದಿಲ್ಲನು, ಮೊದ್ಲೇನು ಉಂಡಿಲ್ಲನು, ಮೊದ್ಲಾದ್ರೂ ಏನು ನಿಮ್ಮ ಅತ್ತಿನ ಮಾಡ್ಯಾಳನು, ನಾ ಏನು ಮಾಡಿ ಕೊಟ್ಟೇ ಇಲ್ಲನು ಅಂತೇಳಿ ಒಂದ ಎರಡು ಹಚ್ಬಿಟ್ಟಾಳ. ಅಯ್ಯೋ ದೇವ್ರೇ, ಊಟಕ್ಕೊಂದು ಮಾಡಿಬಿಟ್ರೆ ಅರ್ಬಿ ಗಿರ್ಬಿ ಒಗೆಯೋದು ಮಾಡೋದು, ಜಳಕಕ್ಕೊಂದು ನೀರು ಕಾಸು ಕೊಡೋದು, ಆಮ್ಯಾಗ ಏನದು ಮನ್ಯಾಗ ಒಂಥರ ಒಬ್ಬನೇ ಇರೋದು ಒಂಥರ ಬ್ಯಾಸರಲ್ಲನ, ಅದಕ್ಕೆ ಆರಾಮಿಲ್ಲೇ ಬಂದಿರಪ್ಪ ಅಂತ ಹೇಳಿದೆ. ಆದ್ರೆ ಏನೈತಿ, ಇಷ್ಟೆಲ್ಲ ವಿಚಾರ ಮಾಡ್ತಾಳೆ ನಿಮ್ಮ ಅಂತ ನಂಗೆ ಗೊತ್ತಿದ್ದಿಲ್ಲ ಬಿಡು. ಬೇಕಾದಕ್ಕಾದ್ರೆ ಮಾಡಲ್ಲ, ಇಂಥವಕ್ಕೆಲ್ಲ ನಿಮ್ಮ ಒಂದು ತಲೆ ದಾವುಡು ಓಡ್ತಾವ. ಹಾ.
ಏ, ನನಗೆ ಉಣ್ಣಕ್ಕೂ ಮನ್ಸಕ್ಕಿದ್ದಿಲ್ಲ ಬಿಡು. ಈಕೆ ನಾನು ಏನು ಹೇಳೋಗಿದ್ದು ನನಗೆ ಗೊತ್ತಿಲ್ಲ. ಹಾಂ, ಯಾಕಂದ್ರೆ ಏನಪ್ಪ ಅಂತಂದ್ರೆ ನನಗೆ ಮೊದ್ಲಾದ್ರಿನೂ ಅತ್ತಿಗೆ ಮನ್ ಕೈಯನ್ನು ಉಣ್ತಿದ್ದೆ. ಈಗ ಇತ್ತಿತ್ತಾಗ ಏನಾಗ್ಬಿಟ್ಟತಕ್ಕ, ಆ ಸೊಸಿ ಒಂದ್ ಅದಾಳ ಮನ್ಯಾಗ, ಅದೇನೋ ವರ್ಕ್ ಫ್ರಮ್ ಹೋಮ್ ಅಂತ ಮಾಡ್ತಿರ್ತಾಳ, ಆಮೇಲೆ ಮನ್ಯಾಗ ಇರ್ತಾಳವ. ನಂಗೆ ಒಂಥರ ಅವ್ರ ಮನೆಗೆ ಹೋಗಿ ಊಟಕ್ಕೆ ಕುಂದ್ರಕ್ಕೆ ಒಂಥರ ಮೊದ್ಲಿನಷ್ಟು ಇದು ಇಲ್ಲಿಗ ಒಂಥರ ಮುಜುಗರ ಆದಂಗೆ ಆಕತಿ. ಮುಜುಗರ ಅಂದ್ರೇನ, ನನಗೆ ಒಂಥರ ಅಲ್ಲಿ ಹೋಗಿ ಕುಂದ್ರಕ್ಕೆ ಇಷ್ಟ ಆಗಲ್ಲ, ಹಂಗಾಗೆ ಹೋಗ್ಲಿಲ್ಲ ನಾನು ಅಷ್ಟೇ.
ನೋಡಪ್ಪ, ಇಷ್ಟೆಲ್ಲ ವಿಚಾರ ಅದಾವ. ನಾನು ಹಂಗಾರ ಅಲ್ಲಿ ಹೆಂಗಿರ್ತಾನ, ಬ್ಯಾಡ ತೆಗಿ ಪಾಪ ಒಬ್ನ ಅಂತೇಳಿ ಇಲ್ಲಿ ಕರ್ಸ್ಕೊಂಡಿದ್ದೆ. ಇದು ಇಷ್ಟೆಲ್ಲ ವಿಚಾರ ಅಂದ್ರೆ ಹೆಂಗಂತ.
ನೋಡಕ್ಕ, ಏನು ಹೇಳ್ಬೇಕು ಇವ್ರಿಗೆ ಅಂತ ನಾನು. ಸರಿ ತೋಕ, ನಾ ಇವೆಲ್ಲ ವಿಚಾರ ಮಾಡ್ಕೊಂಡ್ ಕುಂದ್ರಕ್ಕಾಗಲ್ಲ. ನಾನು ಸಂಜೆ ಕಾಲ್ ಮುಗಿಸ್ಕೊಂಡು ಅಲ್ಲೇ ಮನೆಗೆ ಹೋಗ್ತೇನಕ್ಕ, ರಾತ್ರಿ ಊಟಕ್ಕೆ ಏನು ಕಾಯ್ಬೇಡ. ಈಗೇನು ಮಾಡಿದ್ದಕ್ಕ ನಾಷ್ಟಕ್ಕ?
ಆಯ್ತು, ಹೇಳ್ತೀನಿ. ಹಾಂ, ಅಲ್ಲ ನಾನು ಕೇಳೋದು, ಅಕಸ್ಮಾತ್ ಅಲ್ಲಿ ಹೋದ್ಮೇಲೆ ನನಗೆ ಯಾವುದೋ ಒಂದು ಸೀರೆ ಇಷ್ಟ ಆತಪ್ಪ, ಆವಾಗ ಜಾಸ್ತಿ ರೇಟ್ ಇತ್ತು, ಅವಾಗ ಏನು ಮಾಡಲಿ?
ನಿಂಗೆ ಅಷ್ಟು ಇಷ್ಟ ಆದರೆ ಅದನ್ನೇ ತಗೋ, ಆದರೆ ನೀನೇ ಯೋಚನೆ ಮಾಡು, ಸುಮ್ಮನೆ ಅಷ್ಟೊಂದು ಕಾಸ್ಟ್ಲಿ ಯಾಕೆ ಅಂತ ಏನು.
ನೋ ಪ್ರಾಬ್ಲಮ್, ನಿಮ್ಮ ಬಜೆಟ್ ಏನೈತಿ ನೀವು ಅದನ್ನೇ ಇದು ಮಾಡ್ರಿ, ನಂಗೆ ಹೆಚ್ಚಿಗೆ ಆಗಿದ್ದನ್ನು ನಾ ಕೊಟ್ಟು ತಗೋತೀನಿ ಆಯ್ತಾ?
ಬೇಡ ಬೇಡ ಬೇಡ, ಹೆಚ್ಚಿಗೆ ಆದರೂ ಪರವಾಗಿಲ್ಲ, ನಾನೇ ಕೊಡಿಸ್ತೀನಿ. ಏನು?
ಈಗ ಲಾಸ್ಟ್ ನಿಮ್ಮ ಬಜೆಟ್ ಎಷ್ಟು? ಅತ್ತೆಯವ್ರು ಎಷ್ಟು ಹೇಳ್ಯಾರ?
ಒಂದು 5-6 ಸಾವಿರ ಹೋಗ್ಲಿ, 10,000ದವರೆಗೂ ತಗೋ ಅನ್ನು, ಅದ್ರ ಮೇಲೆ ಬೇಡ ಅಂತಾರವ್ರು.
ಆತಾತ್ರಿ, ನಂಗೂ ಏನು ಅಷ್ಟೊಂದು ರೊಕ್ಕ ಕೊಟ್ಟು ತಗೊಳ್ಳೋ ಅಂಥದ್ದು ಏನಿಲ್ಲಪ್ಪ, ಹಂಗೆ ಆಸೆ ಎಲ್ಲ ಏನಿಲ್ಲ. ಹಂಗೆ ಸುಮ್ಮನೆ ನಿಮ್ಗೊಂದು ಪ್ರಶ್ನೆ ಕೇಳಿದೆ ಅಷ್ಟೇ ನಾನು. ಹ್ಞೂ ಸರಿ ಆಯ್ತು, ನೀವು ಹೇಳ್ದಂಗೆ ಆಗಲಿ ಆತಾ? ಹ್ಞೂ ಹ್ಞೂ ಸರಿ ಸರಿ ಸರಿ. ಹ್ಞೂ ಇಡ್ತೀನಿ. ಹ್ಞೂ ಸರಿ ಇಡ್ತೀನಿ. ಹಾಂ ಸರಿ ಹೇಳ್ತೀನಿ. ಏನಂತ? ಅದು ನಾಳೆ ಜವಳಿ ಹಾಕ್ಸಕ್ಕೆ ಹೋಗೋಣ ಅಂತ ಅದಾರ, ಏನು ಮಾಡೋಣ? ನಾನು ಅದಕ್ಕೆ ಹೇಳ್ತೀನಿ ಅಂತಂದೆ. ಅವ್ರ ಅವ್ವಾರ ಅಂದ್ರಂತೆ ನಾಳೆ ಜವಳಿ ಹಾಕ್ಸಕ್ಕೆ ಒಳ್ಳೆ ದಿನ ಐತಿ, ಗುರುವಾರ ದಿನ ಐತಿ, ನಮ್ಮ ಮಂದಿಯವ್ರ ವಾರನೂ ಹೌದು, ಹೋಗಿ ಬಂದ್ಬಿಡೋಣ, ಅವ್ರಿಗೆ ಹೇಳಪ್ಪ ಅಂತಂದ್ರಂತೆ. ನಾಳೆನಾ? ಹ್ಞೂ ಸರಿ ಆಯ್ತು, ಹಂಗೆ ಆಗ್ಲಿ ತಗೋ. ಏನಂತೀರಿ? ನಾಳೆನೇ ಅಂತೆ, ಹೆಂಗಿದ್ರು ರೊಕ್ಕ ಇಟ್ಕೊಂಡೇವಲ್ಲ, ಇವತ್ತಾದ್ರೆ ನಾಳೆ ಆದ್ರೆ ಹೋಗಿ ಬರೋದು ಹೋಗಿ ಬರೋದೆ, ಹೋಗೋಣ?
ಹ್ಞೂ ಆಯ್ತು, ಮತ್ತೇನು ಮಾಡೋದು, ನಾಳೆ ಆದ್ರೆ ನಾಳೆ, ಅಂದಾದ್ರೆ ಏನಾಗ್ಸೋದೆ ಅಲ್ಲ.
ಅದಾತ ಏನು ಭಾಳ ಮಾತಾಡತ್ತಿದ್ರಿ, ಏನು ಬಜೆಟ್ ಏನದು? ಅವ್ರವ್ವ ಅಂತಾರಂತೆ ನೋಡಪ್ಪ, ಈ 30,000 40,000 ಗಟ್ಲೆ ಎಲ್ಲ ಮದ್ವೆ ಸೀರೆ ಹಿಡಿಬೇಡನ್ನು, ಖಾಲಿ ಪೀಲಿ ರೊಕ್ಕ ವೇಸ್ಟ್. ಅವನೇನು ಮದುವೆಗೆ ಆಗಿಂದ ಉಟ್ಕೊಂಡಿಂದ ಮತ್ತೆ ಎಲ್ಲದಕ್ಕೂ ಏನು ಉಟ್ಕೊಂಡು ಹೋಗಲ್ಲ, ಒಂದು ಮುಟ್ಟು ಬಿಚ್ಚಿದ್ರೆ ಹಳೇದಾತು ಹೊಸದ್ ಬೇಕು ಹೊಸದ್ ಬೇಕು ಅನ್ನೋದು ನಮ್ಮ ಹೆಣ್ಮಕ್ಳ ಗುಣ ಏನು ತಪ್ಪಂಗಿಲ್ಲ. ಅದ್ರ ಬದ್ಲಿ 10,000 ಇದು 30-40 ಸಾವಿರ ಕೊಟ್ಟು ಒಂದು ಸೀರೆ ತೊಗೊಂಡು ಮದುವೆಯಾಗಿ ಉಟ್ಕೊಳ್ಳೋದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ರೇಟಿನ ಒಂದು 5-6 ಸಾವಿರ 10,000ದ ಒಳಗೆ ತಗೋನ್ನು, ಬೇಕಾದ್ರೆ ಒಂದು ಬಿಟ್ಟು ಎರಡು ತಗೋನ್, ಯಾರು ಬೇಡ ಅಂದ್ರು ಅಂತ ಅಂದ್ರಂತೆ. ಮದುವೆಯಾಗ ಯಾರೇನು ಮುಟ್ಟು ನೋಡಕ್ಕೆ ಏನು ಬರುದಿಲ್ಲ, ನೋಡಕ್ಕೆ ಚಂದ ಕಂಡ್ರೆ ಸಾಕು, ಕ್ವಾಲಿಟಿ ಯಾರು ಚೆಕ್ ಮಾಡ್ತಾರ, ಅಷ್ಟು ಗದ್ದಲ ವಿಸ್ ಮಾಡಿ ಮಾಡಿ ತಮ್ಮ ಪಾಡಿ ತಾವು ಹೋಗಿರ್ತಾರ ಅಂತೇಳಿ ಅಂದ್ರಂತೆ. ಅದಕ್ಕೆ ಆಯ್ತು ತಗೋರಿ, ನನಗೂ ಏನಷ್ಟು ರೊಕ್ಕ ಹಾಕಕ್ಕೆ ಇಷ್ಟ ಇಲ್ಲ, ಸರಿ ಆಯಿತು ಹಾಗೆ ಮಾಡೋಣ ಅಂತಂದೆ. ಹೌದಿಲ್ಲವ? ಓ ಇದಾ? ಹ್ಞೂ ನನಗೂ ಹಂಗೆ ಅನ್ನಿಸ್ತತವ, ಅಷ್ಟಷ್ಟು ರೊಕ್ಕ ಎಲ್ಲ ಯಾಕೆ ಅಂತ. ಹೌದಿಲ್ಲ? ಅವ್ರು ಹೇಳೋದು ಒಂದು ಅರ್ಥಕ್ಕೈತಿ ನೋಡು. ಅಲ್ಲ ಈಗಿನ ಹೆಣ್ಮಕ್ಳ ರೊಕ್ಕದ್ದೇ ಭಾಳ ರೊಕ್ಕದ್ದೇ ತಗೊಳ್ಳೋದು ನೋಡು. ಏನು ನಿನ್ ಗೆಳತಿಯರು ಕೇಳಿದ್ರೆ ಮತ್ತೆ ಹೇಳಕ್ಕೆ ನಿಂಗೆ ಒಂದು ರೇಟ್ ಬೇಕಲ್ಲ, ಏನು ಮಾಡ್ತಿ? ಇಲ್ಲವ, ನಂಗೆ ಏನಷ್ಟು ರೊಕ್ಕ ಹಾಕ್ಬೇಕಂತಿಲ್ಲ. ಬೆಳಗ್ಗೆ 5 ಗಂಟೆಗೆ ಬಿಡೋಣ ಅಂತ ಹೇಳ್ಯಾರ ನೋಡವ, 5:30 6 ಗಂಟೆ ಮಿನಿಮಮ್ ಅಷ್ಟೊತ್ತಿಗೆ ಬಿಡೋಣ ಅಂತ ಹೇಳ್ಯಾರ. 6 ಗಂಟೆಕ? 6 ಗಂಟೆಗೆ ಯಾರು ಅರ್ಬಿ ಅಂಗಡಿ ತೆಗೆದಿರ್ತಾವ? ಒಂದು 10 11 12 ಗಂಟೆ ಆಗೋದು ಬೇಡ. ಏ ಅವ ಇಲ್ಲಲ್ಲ, ದಾವಣಗೆರೆ BS ಚನ್ನಬಸಪ್ಪನ ಅಂಗಡಿಯಾಗಂತೆ, ಅಲ್ಲಂತೆ ಹಾಕ್ಸಿರೋದು. ಅದಕ್ಕೆ ಗಾಡಿ ಏನ ಮಾಡ್ಸ್ಯಾರಂತೆ, ಕ್ರೂಸರ್, ಒಂದೇ ಗಾಡಿಯಾಗ ಹೋಗಿ ಬಂದ್ಬಿಡೋಣ ಅಂತ ಹೇಳಿದ್ರು. ಓ ಅಷ್ಟು ದೂರ? ಇಲ್ಲೇ ಏನು ಅರ್ಬಿ ಅಂಗಡಿಗೆ ಬರ ಇದ್ವ ಇವ? ಅಲ್ಲೇನೋ ಕ್ವಾಲಿಟಿ ಅರಿಬಿ ಅವೆಲ್ಲ ಭಾಳ ಚಂದ ಇರ್ತಾವಂತೆ, ಅಲ್ಲೇ ಹಾಕ್ಸೋಣ ಅಂತ ಅದಾರ. ಸರಿ ಆತ್ ಬಿಡಿ, ಎಲ್ಲಾದ್ರೆ ನಂಗೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಬಿಡ್ತಾರಂತನ. ಏನು ಇಲ್ಲೇ ಬಂದು ಹತ್ಬೇಕಂತ, ಏನು ಎಲ್ಲಿ ಇಲ್ಲೇ ಬಂದು ಹತ್ಸ್ಕೊಂತಾರ, ಏನು ಮಾಡ್ತಾರ? ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಂತೆ. ಅಯ್ಯೋ ವಸ್ತಿ ಬಸ್ ಇರೋದ ಎಲ್ಲಿ? ವಸ್ತಿ ಬಸ್ ಈಗ ನಮ್ಮೂರಾಗ ತರಬಲ್ಲ, ಕಡ್ಡಿ ಕೊಪ್ಪದಾಗ ಹೋಗಿ ತರ್ಬೇಕತ್ತಾರ. ಈಗ ಏನು ಮಾಡೋದೀಗ? ಅಷ್ಟು ನಸಕ್ನಾಗ ಯಾವ ಬಸ್ಸು ಇರೋದಿಲ್ಲಲ್ಲ.
ಅಲ್ಲ ಅಕ್ಕ, ನನ್ನ ಕಾರ್ ಐತಲ್ಲ, ನಾನು ನಿಮ್ಮನ್ನ ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡಿಗೆ ಬಿಡ್ತೇನೆ ತಗೋ, ಅಷ್ಟು ಗಡ ಆದ್ರೆ.
ಅಲ್ಲ ಮತ್ತೆ ನೀನು ನಿನ್ನ ಹೆಂಡತಿ ಮನೆಗೆ ಹೋಗ್ತೇನೆ ಅಂದಲ್ಲ?
ಹೆಂಡತಿ ಮನೆಗೆ ಹೋಗ್ಬೇಕಿತ್ತು, ಮತ್ತು ನೀವು ಹಿಂಗೆ ಹೊಂಟಿರಲ್ಲ, ಅದಕ್ಕೆ ನಿಮ್ಮನ್ನ ಬಸ್ ಸ್ಟ್ಯಾಂಡಿಗೆ ಬೆಳಗ್ಗೆ ಬಿಡೋರು ಯಾರು ಮತ್ತೆ? ಅದಕ್ಕೆ ಅದ್ರ ಸಂಬಂಧ ನಾನೇ ಬಿಡ್ತೇನೆ ತಗೋ.
ನಿನ್ನ ಕಾರಿಂದ ಚಾವಿ ಕೊಟ್ರೆ ನನ್ನ ಮಗ ಹೊಡಿತಾನ?
ಸರಿ ಆತು, ಚಾವಿ ಕೊಡ್ತೀನಿ ತಗೋ, ಅವನಿಗೆ ಹೇಳಂಗಾರ ಕರ್ಕೊಂಡೋಗಿ ಬಿಡಾಕ.
ಹಾಂ.
ಅಲ್ಲ, ನಾನು ಏನಂತ ತಿಳ್ಕೊಂಡ್ಬಿಟ್ರಿ ಅಂತ ನೀವು? ಮೈ ಹೂನ ನನ್ನ ಕೈಯಾಗ ಕೊಡ್ಲೇ ಇಲ್ಲಿ ಕಾರಿನ ಚಾವಿನ, ನಾ ಹೊಡಿತೀನಿ.
ಯವ್ವ, ನಾವಲ್ಲೆ, ಆ ಕಾರ್ ಹತ್ತಕ ನಾವಲ್ಲೆ. ರಾತ್ರಿ ಕುಡ್ದಿದ್ದ ದಿವಸ ಇನ್ನೂ ಇಳ್ದಿರಂಗಿಲ್ಲ. ಕುಯ್ಯಲ್ಲಾರ ತಗೊಂಡೋಗಿ ಎತ್ತಾಗ ಹಾಕ್ಲಿ. ಹೋಗೋಣಂತ. ಸುಮ್ ಕುಂದ್ರಿ, ಏನ್ ಬೇಕಾಗಿಲ್ಲ. ನಿಮ್ ಕೈಯಾಗ ಮಾತ್ರ ಏನ್ ಗಾಡಿ ಕೊಡೋ ಅವಶ್ಯಕತೆ ಇಲ್ಲ.
ನಿನ್ನವನ ಶತ್ರು ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅಂತೇಳಿ ನೀನೊಬ್ಬೇಕೆ ಸಾಕು ನಂಗೆ ಶತ್ರು. ನಿನ್ನ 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 ಏನು ಮಾಡಲಿಲ್ಲ ನಾನು? ಏನು ಮಾಡ್ಲಿ ಹೇಳಂಗಾರ ನೋಡೋಣ. ನನಗೇನು ಅಷ್ಟು ಗೊತ್ತಾಗಲ್ಲ ಅಂತ ಮಾಡಿ ಏನು? ಸೊ ಅದ್ಗಿಡಿ ಒಂದು ಟೈಮ್ನಾಗ ಎಂತೆಂಥ ಗಾಡಿ ಹೊಡೆದೇನು ಗೊತ್ತಾ ನಾನು? ಆ.
ನೀವು ಹೊಡೆದಿರ್ಬೋದು, ಆದ್ರೆ ಈಗ ನನಗೆ ಬೇಡಪ್ಪ, ಏನೋ ಅಷ್ಟೇ. ಅವ ಹೇಳೋದು ಹೇಳೇ ನೋಡವ, ಬೆಳಗ್ಗೆ ದೌಡ್ ಹೋಗೋದಂತೆ. ನಾನು ಹಂಗಾರ ಒಳಗೆ ಹೋಗಿ ನಮ್ಮ ಕೆಲ್ಸ ಬಾಳ್ದವು. ಏನ್ರಿ ಈಗ ಹಂಗಾರ 1 ಲಕ್ಷ ರೂಪಾಯಿ ಇಟ್ಕೊಂಡು ಹೋಗ ನಾನು.
ಮದ್ವಿ ಹೆಣ್ಮಗಳೇ 5,000 ರೂಪಾಯಿ ಸೀರೆ ತೊಗೊಳಕ್ ರೆಡಿ ಆಗ್ಯಾಳ, ಮತ್ತೇನು 1 ಲಕ್ಷ ರೂಪಾಯಿ ಇಟ್ಕೊಂಡೋಕ್ಕಿ? ಮದ್ವಿದ ಹೆಣ್ಮಗಳಿಗೆ ಕೊಡ್ಸೋದೆಲ್ಲ ಅವ್ರ ಖರ್ಚು. ಇನ್ನು ನಾವು ಯಾರಿಗೆ ತರ್ಬೇಕಾಗೈತಿ? ಮನ್ಯಾಗ ನನ್ನ ಸೊಸಿಗೊಂದು, ನಮ್ಮ ಕಡೆಯಿಂದ ನನ್ನ ಮಗಳಿಗೆ ಒಂದು ಚಲೋ ಸೀರೆ, ಒಂದ್ ಯಾಕ ಎರಡು ಮೂರು ಕೊಡ್ಸೇವ್ ಅನ್ಕೋ. ಆಮೇಲೆ ನಿನಗೊಂದು ನನಗೊಂದು ಜೋಡಿ ಅರ್ಬಿ, ಶಿವಲಿಂಗ ಶಿವಲಿಂಗ ಐತಿ.
ನಮ್ಮಣ್ಣ ನಮ್ಮಣ್ಣ ಹೆಂಡತಿ.
ಹಾ, ಅಷ್ಟೇ ಅಷ್ಟೇ. ಮತ್ತೆ ಅವನ ಮಗ ಅವನ ಹೆಂಡತಿ ಇವ್ರಿಗೆಲ್ಲ ತರೋ ಅವಶ್ಯಕತೆ ಇಲ್ಲ. ಮಗ ನೋಡಿದ್ ಹೇಳ್ದ ಕೇಳ್ದ ಹೋಗಿ ದಿಕ್ಕಿಲ್ದ ಲಗ್ನ ಮಾಡ್ಕೊಂಬಂದಾನ. ಅಲ್ಲ, ಲಗ್ನ ಮಾಡ್ಕೊಂಬಂದಾನ ಅನ್ನೋದ್ಕಿಂತ ನಿಮ್ಮ ಅವನ ನಿಮ್ಮ ಅತ್ತಿಗೆ ಮನೆ ನಿಂತು ಮಾಡಿದ್ದಲ್ಲ, ಅವನ ಲಗ್ನದಾಗ ಯಾರ್ಯಾರಿಗೆ ಅರ್ಬಿ ಕೊಟ್ಟಾರ? ಯಾರಿಗೂ ಇಲ್ಲ ಅರ್ಬಿ, ಗೊತ್ತನ? ನಾವಿನ್ನು ಹೋಗ್ಲಿ ಪಾಪ ಅಂತ ನಿಮ್ಮ ಅಣ್ಣಗ ನಿಮ್ಮ ಅಣ್ಣನ ಹೆಂಡತಿಗೆ ಅರ್ಬಿ ತರ್ತೇವೆ ಅಂದೇವಿ.
ಇದು ಪದ್ಧತಿ ಅಲ್ರಿ. ಅವ್ರು ತರ್ಲಿಲ್ಲ ಅಂದ್ರೆ ತರ್ಲಿಲ್ಲ, ಹಾಳಾಗೋಲಿ, ನಾವು ತರ್ಬೇಕಾಕತಿ. ಅದು ಹೆಂಗ್ರಿ? ಮದ್ವೆಗೆ ಈಗ ಶಿವಲಿಂಗ ಶಿವಲಿಂಗ ಹೆಂಡತಿ ಕೊಟ್ಟಿರ್ತೇವೆ, ಅವ್ರಿಬ್ರು ಗಂಡ ಹೆಂಡತಿಗೂ ಕೊಟ್ಟಿರ್ತೇವೆ, ಅವ್ ಎರಡಕ್ಕೆ ಬಿಡುದಾ? ಆಗ್ಬೇಕು, ಮನ್ಯಾಗ ಎಲ್ಲರಿಗೂ ಆಗ್ಬೇಕು. ಅವ್ನ ಹೆಂಡತಿಗೆ ಒಂದು ಸೀರೆ ತರ ಏನ್ ದಾಡಿ ಆಗೋದಿಲ್ಲ, ಏನು ಮಾಡಕ್ಕಾಕತಿ? ಎಷ್ಟು ಮಂದಿ ಅಂದ್ರೆ ಶಿವಲಿಂಗ ಶಿವಲಿಂಗ ಹೆಂಡತಿ, ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿ, ಅವನ ಮಗ ಮತ್ತೆ ಸೊಸಿಗೆ, ಮತ್ತು ನಮ್ಮ ಅವ್ಗೊಂದು ಚಲೋ ಸೀರೆ. ಇವ್ರು ಎಷ್ಟು ಮಂದಿ ಆದ್ರೆ ಅವರು ಐದು ಮಂದಿ, ಆರು ಏಳು ಮಂದಿ ಇವರೇ ಆದ್ರೆ, ನಮ್ಮ ಮನ್ಯಾಗ ನನಗೆ, ನಿಮಗೆ, ನನ್ನ ಮಗ್ಗ, ನನ್ನ ಮಗಳಿಗೆ, ನನ್ನ ಸೊಸಿಗೆ, ನಾವು ಐದು ಮಂದಿ. ಐದು ಎರಡು 12, 12 ಮತ್ತೆ ಯಾರಿಗೆ? ಸರಿ, ಕಿರ್ಚಕ್ಕ ಪಾರಕ್ಕ ಲಗ್ನ ಅಂದ್ರೆ ಓಡಾಡಿ ಎಲ್ಲ ನಮ್ಮದೇ ಅನ್ನಂಗೆ ಮಾಡ್ತಾರೆ. ಅವ್ರಿಗೊಂದು ಸೀರೆ ಕೊಡಿಸ್ಲಾರ್ದಂಗೆ ಇರ್ತೀರ? ಹಾಂ, ಇಬ್ರಿಗೆ ಒಂದೇ ಥರದ್ದೇ, ಒಂದೇ ರೇಟಿಂದೆ, ಒಂದೇ ಬಣ್ಣ ಇಲ್ಲ ಅಂದ್ರೆ ಬಣ್ಣ ಬೇರೆ ಬೇರೆ ಆದ್ರೂ ಪರವಾಗಿಲ್ಲ, ರೇಟು ಮತ್ತೆ ಕ್ವಾಲಿಟಿ ಡಿಸೈನ್ ಒಂದೇ ಥರ ಇರೋದು ಎರಡು ಸೀರೆ ಆಗ್ಬೇಕು ಅವ್ರಿಗೂ. ಮತ್ತಲ್ಲ ಮದ್ವೆ ಓಡಾಡಿ ನನ್ನ ಮನೆ ಅನ್ನಂಗೆ ಮಾಡ್ತಾರ, ಅವ್ರಿಗೆ ತರಲಿಲ್ಲ ಅಂದ್ರೆ ಹೆಂಗೆ?
ಹ್ಞೂ, ಆಯ್ತು. ಮತ್ತೆ ಅವ್ರ ಮಕ್ಳಿಗೂ ತರ್ಬೇಕನ?
ಇಲ್ಲ ಇಲ್ಲ ಇಲ್ಲ, ಇಷ್ಟೇ ಇಷ್ಟೇ ನಾ ಅವ್ರಿಗಿಬ್ರಿಗೆ ಅಷ್ಟೇ.
12 2 14 ಆತ್ ನೋಡು.
ಬೀಗ್ ಬೀಗ್ ತರ್ ಸೀರೆ. ಅಕ್ಕಿ ನಾನು ಬೀಗ್ತಿಗೊಂದು ಸೀರೆ ತರ್ಬೇಕಲ್ಲ ನಾನು ಮತ್ತೆ. ಆಕಿಗೊಂದು ಸೀರೆ ತರ್ಬೇಕು. ಆಕಿ ನನಗೊಂದು ತರ್ತಾಳ್ ಬಿಡು. ಮತ್ತು ಆಕಿ ಗಂಡಗೊಂದು ಜೋಡಿ ಅರಿವಿ ಆಗ್ಬೇಕು, ಅವರು ನಿಮಗೆ ತರ್ತಾರೆ. ಹಂಗೆ ನೋಡಕ್ಕೂ 16 ಮಂದಿ, 14 16 ಆತು. ಆಮೇಲೆ ಅತ್ತಿಯರು, ನಿಮ್ಮವ್ವಾರ, ನಿಮ್ಮವ್ವ ನಿಮ್ಮ ಅಪ್ಪಗೆ ಒಂದೊಂದು ಜೋಡಿ ಚಲೋ ಅರ್ಬಿ ಆಗ್ಬೇಕಲ್ಲ, 18 ಮಂದಿ.
ಅಯ್ಯೋ ದೇವ್ರೇ, 18 ಮಂದಿ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದೇ ಸಾವಿರ ರೂಪಾಯಿ ಹಿಡಿದ್ರು 18 ಮಂದಿಗೆ 18,000 ರೂಪಾಯಿ ಆತು. ಒಂದೊಂದೇ ಸಾವಿರ ರೂಪಾಯಿ ಎಲ್ಲಿ ತಗೋತೀರಿ ನೀವು? 1500, 1800, 1200, 2000, 2500 ಅಂತ ಅರ್ಬಿ ತಗೋತೀರಿ. ಏನೊಂದು 50,000 ರೂಪಾಯಿ ಅರ್ಬಿಗೆ ಬೇಕು.
ಬೇಕ್ರಿ ಒಂದು 50,000 ರೂಪಾಯಿ ಒಳಗೆ ಒಳಗೆ, ಭಾಳ ಅಲ್ಲ ಅಂದ್ರು ಒಂದು 25-30 ಸಾವಿರ ರೂಪಾಯಿ ಅರ್ಬಿಗೆ ಬೇಕು. ಒಂದು 30,000 ರೂಪಾಯಿ ಅರ್ಬಿಗೆ, ಇನ್ನೊಂದು 20-25 ಸಾವಿರ ರೂಪಾಯಿ ಭಾಂಡೆ ಸಾಮಾನು ಆಗ್ಬೇಕು. ತಿಜುರಿ ಪಲ್ಲಂಗ ಕೊಡ್ಬೇಕಲ್ಲ ಮತ್ತೆ, ಅದೇನು ಹಂಗೆ ಆಕತೆ? ಚಲೋದೊಂದು ರಾಜಾರಾಣಿ ಟಿಜುರಿನೇ ತರಬೇಕು. ಒಂದು 30,000 ರೂಪಾಯಿ ರಾಜಾರಾಣಿ ಟಿಜುರಿಗೆ, ಒಂದು ರಾಜಾರಾಣಿ ಪಲ್ಲಂಗ ಏನು ಬೇಕು. ಮತ್ತು ಮತ್ತೇನು ಆಮೇಲೆ ಪ್ಯಾನು ಮಿಕ್ಸಿ, ಬಾಂಡೆ ಸಾಮಾನ್ದಾಗ ಪ್ಯಾನು ಮಿಕ್ಸಿನೂ ಆಗ್ಬೇಕು. ಮತ್ತೇನು ಹಳ್ಯಾಗ ಅವಂಗ ಹುಡುಗ ಮದ್ವೆ ಹುಡುಗ ಮರ್ತು ಬಿಟ್ಟೇವಲ್ರಿ. ಅವಂಗ ಮೇನ್ ಒಂದು ಚಲೋದು ಒಂದು ಶೇರ್ವಾನಿ, ಲುಂಗಿ ಪಂಜಿ, ಒಂದು ರಾಮರಾಜದ್ದು ಪಂಚಿ, ಅವಂಗೊಂದು ಜೋಡಿ ಚಲೋ ಚಪ್ಪಲ್ಲು, ವಾಚು, ಚೈನಾ ಇವೆಲ್ಲ ಆಗ್ಬೇಕಲ್ರಿ. ಅಯ್ಯೋ ದೇವ್ರೆ, ಖರ್ಚು ಅಂದ್ರೆ ಒಂದು 5-6 ಲಕ್ಷ ರೂಪಾಯಿ ಖರ್ಚೈತಿ ಈಗ.
ನಾನು ಅದೇ ವಿಚಾರ ಮಾಡ್ತಾ ಇದ್ದೀನಿ. ಮಗಳಿಗಂತೂ ಬಂಗಾರ ತಂದಾತು. ಈಗ ಉಳ್ದಿದ್ದಕ್ಕೆಲ್ಲ ಏನು ಮಾಡೋದು? ನನ್ನ ಕಡೆ ಈಗ ಸದ್ಯಕ್ಕೆ 1 ಲಕ್ಷ ರೂಪಾಯಿ ಐತಲ್ಲೇ, ಹೆಚ್ಚಿಗೆ ಇಲ್ಲ.
ಹ್ಞೂನ್ರಿಪ್ಪ, ನನ್ನ ಕಡೆ ಹಂಗೆ ಹಿಂಗೆ ಅಲ್ಲಿ ಇಲ್ಲಿ ತೆಗ್ದೇನಂದ್ರು ಒಂದು 50,000 ರೂಪಾಯಿ ಮಗನ ಪಗಾರ ಕೊಟ್ಟಿದ್ದು, ಸೊಸಿ ಕುಡಿಸ್ಕೊಟ್ಟಿದ್ದು ಎಲ್ಲ ಸೇರಿ ಒಂದು 50,000 ರೂಪಾಯಿ ಆಕತ್ತಷ್ಟೆ. ಉಳಿದಿದ್ದಕ್ಕೆ ಏನು ಮಾಡೋದು ರೀ? ಇವ್ರು ಇರ್ತಾರಲ್ಲ, ಗಿರ್ಜಿ ಯಾರ ಕಡೆನ ಒಂದು 5 ಲಕ್ಷ ಕೇಳೋಣ.
ಅಯ್ಯೋ, ಏನು ಮಾಡ್ತಾರೆ ಏನೋ, ಅವರು ಕೊಡ್ತಾರೋ ಬಿಡ್ತಾರೋ ಯಾರಿಗೆ ಗೊತ್ತಲೇ. ಹಾಳದ್ ನಂದು ಹೊಲ ಬಂದಿತ್ತು ಅಂದರೆ ಒಂದು ಸೈಟ್ ಮಾರೇ ಕಂಡಬಿಟ್ಟು ರೊಕ್ಕ ಬಂದಿರ್ತಿತ್ತು. ತಡಿ, ನಾನು ನನ್ನ ದೋಸ್ತ ನಾಗನಗೌಡ ಅದಾನಲ್ಲ, ಅವನಂತೇಳಿ ಒಂದು 5 ಲಕ್ಷ ರೂಪಾಯಿ ಸಾಲ ಕೇಳ್ತೇನೆ. ಏನು ಬಡ್ಡಿ ಹಂಗೆ, ಎಷ್ಟು ಬಡ್ಡಿ ಹಂಗೆ ಕೊಡ್ತಾನೆ ಏನೋ ವಿಚಾರಿಸಿ ಕೊಟ್ಟ ಅಂದ್ರೆ ಪಟಕ್ನ ತೊಗೊಂಬಂದ್ಬಿಡ್ತೇನೆ. ಅವಂದು ನಮ್ದು ಯಾವಾಗಿದ್ರು ಕ್ಲಿಯರ್ ಐತಿ, ಕೇಳ್ತಿದ್ದಂಗೆ ಕೊಡ್ತಾನ ಅನ್ನೋ ನಂಬಿಕೆ ನನಗೈತಿ. ನೋಡೋಣ.
ಹ್ಞೂ, ಹಂಗೆ ಮಾಡ್ರಿ ಮತ್ತೆ. ಮಗಳ ಮದುವೆ ಒಂದು ಏನು ಕಡಿಮೆ ಆಗ್ಲಾರ್ದಂಗೆ ಮಾಡಿ ಮುಗ್ಸಾನಂತ, ಹೌದಿಲ್ಲ?
ಮದ್ವಿಗಿದ್ವಿ ಎಲ್ಲ ಪೂರ ಖರ್ಚು ಗಂಡಿನ ಕಡೆದ್ದೇ ಬಿಡು, ಏನೂ ಇಲ್ಲ. 5-6 ಲಕ್ಷ ರೂಪಾಯಿ ಬ್ಯಾಡ ಅಂದ್ರು ಒಂದು ಹಂಗೊಂದು ಒಂದು 4 ಲಕ್ಷ ರೂಪಾಯಿ ಬೇಕು.
ಬೇಕಪ್ಪ ಬೇಕು. ಬಂಗಾರ ಏನು ಸ್ವಲ್ಪ ರೇಟ್ ಆಗೈತೆ. ಹಂಗ ಮುಂದೆ ಹೋಗತ್ಲೆ ಈಗ ಸೊಸಿ ಕುಬಸ ಈಕಿದು ಪವಿತ್ರ ಅಂದ ಅವ್ರೊಂದು ಅರ್ಧ ಖರ್ಚು ನಾವು ಒಂದು ಅರ್ಧ ಖರ್ಚು ಅಂದ್ರು ಬೇಕಲ್ರಿ ರೊಕ್ಕ. ಅಲ್ಲ ಅತ್ತಿ, ಸಿಂಪಲ್ ಆಗಿ ಮಾಡಿಬಿಡತ್ತಿ, ಮನ್ಯಾಗೆ ಆರ್ತಿ ಗಿರ್ತಿ ಮಾಡಿ ಯಾಕೆ ಬುಹಿ ಅಂತ ಮಾಡ್ತೀರಿ? ಅಯ್ಯ, ಹಂಗೆಲ್ಲ ಏನು ಬೇಡ. ನೀ ನಿನ್ನ ಗಂಡನ ಕಡೆ ಹೇಳೋದು ನಾ ಕೇಳಿಸ್ಕೊಂಡಿನಿ. ನಿನಗೆ ಜೋರಾಗಿ ಕುಬ್ಸ ಮಾಡಿಸ್ಕೋಬೇಕು ದೊಡ್ಡ ರೀತಿ ಒಳಗೆ, ನಿನ್ನ ಗೆಳತಿಯರೆಲ್ಲರೂ ಬರ್ಬೇಕು, ಹಾಲು ಹಿಡಿದು ಮಾಡ್ಬೇಕು, ಇಂತಿಂಥದೇ ಅಡಿಗೆ ಮಾಡಿಸ್ಬೇಕು, ಏನೇನೋ ಆಸೆಗಳು ಅದಾವ ನನಗೂ ಗೊತ್ತು. ಇರೋದೊಂದು ಸುಸಿದ ಆಸೆ ಈಡೇರಿಸ್ಲಾರ್ದಂಗೆ ಇರ್ತೇನಂತ ಮಾಡಿ ಏನು ನಾನು? ಏ ಸುಮ್ಮನಿರು, ನಾ ಎಲ್ಲ ಮಾಡ್ತೀನಿ. ದೊಡ್ಡದೊಂದು ಹಾಲ ಹಿಡಿದು ಏನು ಹೌದನ್ನ ಗಾಡಿ ಮಾಡಿ ಶೂರ್ ಮಂದಿ ಕರ್ಕೊಂಡು ಹೋಗಿ ದೊಡ್ಡ ಪ್ರಮಾಣದ ಕುಬ್ಸ ಮಾಡ್ತೀನಿ. ಸಾಲ ಮಾಡಿ ಯಾಕತ್ತೀವೆಲ್ಲ? ಸಾಲ ಮಾಡಿ ಯಾದ್ರೂ ತುಪ್ಪ ತಿನ್ನ, ಗೋಳು ಪರದಾಟ ಸಾಕಿನ್ನ.
ಅಂತ ಹೇಳಿಲ್ಲ. ಹೋಗ್ಲಿ ಬಿಡ, ನೋಡೋಣ, ನನ್ನ ಕೈಲಿ ಶಕ್ತಿ ಆಕೈತೆ ಅಷ್ಟು ಮಾಡ್ತೇನೆ. ಆಯ್ತತಿ ಅತ್ತಿ, ಹಾಲು ಹಿಡ್ದು ಮಾಡೋದೇನು ಬೇಡ. ಇಲ್ಲೇ ನಮ್ಮೂರ ದೇವಸ್ಥಾನ ಎಷ್ಟು ದೊಡ್ಡದೈತಿ, ಆ ಹೊರಗೆ ಅಂಗಳನೂ ದೊಡ್ಡದೈತಿ, ಅಲ್ಲೇ ಎಲ್ಲ ಮಾಡೋಣ ಅಂತ ಪೆಂಡಲ್ ಗಿಂಡಲ್ ಹಾಕ್ಸಿ. ಏನತ್ತಿ? ನೋಡಂತಲೇವ, ಅದಕ್ಕಿನ್ನೂ ಹೆಂಗಿದ್ರೆ 2 ತಿಂಗಳು ಟೈಮ್ ಐತಿ, ಮೊದಲು ಲಗ್ನ ಅಲ್ಲಿ ಆತತಿ.